ರಾಗ ನಳಿನಕಾಂತಿ, ಆರೋಹಣ ಅವರೋಹಣ. ಸಗರೆ ಬಪನಿ ಸಾಧನೆ ಪಮಗರ ಸನೆ ಬನಿ ಸರ ಸಗರೆ ಮಪ ಸಗರೆ ಮ ಪನಿ ಸ ಸಗರೆ ಮಗರೆ ಸ ಸನೆ ಬನಿ ಸನೆ ಪ ಮಗರ ಸನೆ ಬನಿ ಸರ ಸನೆ ಪನಿ ಸರ ಸ. ಇದೇ ರಾಗದಲ್ಲಿ ಏಕತಾಳದ ಒಂದು ಪದ್ಯ. ಸಗರಿ ಮ ಪನಿ ಸ ಸ ಸ ನಿ ಪ ಪ ಮಗರೆ ಸ ಪ ಸ ಪ ಗ ರಿ ಮಗರೆ ಸ. ಧರಣಿ ಧನಾದಿಗಳ ಅಗ್ರಜಗಾದುವು ತಿರಿದುಂಬೆವು ನಾವು. ಮಮ ಮಮ ಗರೆ ಸ ಸ ಸಗರೆ ಮ ಪ ನಿ ಸ ವರಯದು ಸೈನಿಕ ಶರದಿಯ ನಿಂತ ಸನಿಪ ಮಮ ಮಮ ಗರೆ ಸಾನಿ ಪಸ ಪರಯದು ಸೈನಿಕ ಶರದಿಯ ನಿಂತಾದರೆ ಸುಬುದೈ ತಿಳುಗು. ಇದೇ ರಾಗದಲ್ಲಿ ಕೋರೆ ತಾಳದ ಒಂದು ಪದ್ಯ. ಸ ಸ ಗ ಮ ಪ ಪ ಸ ಸ ಸ ನಿ ಪ ಮ ಗ ರೇ ಸ ಸ ಬಡವರು ನಾವೈ ನೀವೇ ನಮ್ಮಯ ಸರಿ ಗ ಮ ಗ ರೇ ಸ ನಿ ಪ ಸ ಕಡೆಗಿರಬೇಕೆನಲು ಮಮ ಮಮ ಗರೆ ಸ ಸ ಸಗರೆ ಮ ಪ ಪ ಸ ಸರಿ ಗ ಮ ಗ ರಿ ಸ ಸ ಸ ನಿ ಪ ಮ ಗ ರಿ ಸ ನಿ ಪ ನಿ ಸ ರಿ ರಿ ಮ ಗ ರಿ ಸ. ವರಯದು ಸೈನಿಕ ಶರದಿಯ ನಿಂತ ತರಿಸುವುದೈ ತಿಳುಗು.